ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. rising Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಿಯಲ್ನಲ್ಲಿ divorce ಪಡೆದಿದ್ದಾರೆ, ರೀಲ್ಸ್ನಲ್ಲಿ ಮತ್ತೆ ಗಂಡ ಹೆಂಡತಿ ಆಗ್ತಿದ್ದಾರೆ chandan shetty nivedhitha gowda. ರಿಯಲ್ ಲೈಫ್ನಲ್ಲಿ chandan shetty nivedhitha gowda ಗಂಡ ಹೆಂಡತಿಯಲ್ಲ, ಆದರೆ candy crush ಮೂವಿಗೋಸ್ಕರ ಮತ್ತೆ ಒಂದಾಗ್ತಿದ್ದಾರೆ chandan shetty nivedhitha gowda. Candy crush ಸಿನಿಮಾದಲ್ಲಿ chandan shetty nivedhitha gowda ಜೋಡಿಯಾಗಿ ನಟನೆ ಮಾಡ್ತಿದ್ದಾರೆ. ಮೂವತ್ತೈದು ದಿನ ಶೂಟಿಂಗ್ ಆಗಿದೆ, ಇನ್ನು ಹತ್ತು ದಿನ ಶೂಟಿಂಗ್ ಬಾಕಿ ಇದೆ. ಈ ಚಿತ್ರಕ್ಕೋಸ್ಕರ ಮತ್ತೆ ಒಂದಾಗ್ತಿದ್ದಾರೆ chandan shetty nivedhitha gowda. ಬೇಗ candy crush cinema shooting ಶುರು ಮಾಡಿ divorce ಆದ್ರೇನಂತೆ, ಶೂಟಿಂಗಿಗೆ ಬರ್ತೀನಿ ಅಂತಿದ್ದಾರೆ ನಿವಿ. ರಿಯಲ್ ಲೈಫ್ನಲ್ಲಿ divorce ಪಡೆದ್ರೂ ಸಹ ಶೂಟಿಂಗೋಸ್ಕರ ನಾನು ಮತ್ತೆ ಒಂದಾಗ್ತೀನಿ ಚಂದನ್ ಜೊತೆ ಅಂತ ನಿವಿ ಒಪ್ಪಿಗೆಯನ್ನು ಪಡೆದಿದ್ದಾರೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.